ರೈತ ಹೋರಾಟಕ್ಕೆ ರೈತ ಹೋರಾಟಕ್ಕೆ ಎಸ್ ಪುಟ್ಟಣೆಯಾಗಲಿ ಎಸ್ ಪುಟ್ಟಣೆಯಾಗಲಿ ಎಸ್ ಪುಟ್ಟಣೆಯಾಗಲಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಹೋರಾಟಕ್ಕೆ ಎಸ್ ಪುಟ್ಟಣೆಯವರು ಎ ಎಸ್ ಪುಟ್ಟಣೆಯವರು ಅಮರವಾಗಲಿ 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 ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಹೋರಾಟಕ್ಕೆ के बात हो रही है क्या पालेड़ी जी क्या है है बात खेलता है खेलता है अरे इसे बड़े आ करो बोलिए थैंक यू बोलता है खेलता है खेलता है अरे इसे बड़े आ करो बोलिए थैंक यू ேவ கடபரையேவா இலத வாடபுத்தேவ ஆடபரையுதேவா இடத